ಅಣ್ಣ ಇಲ್ಲ, ಬೆಂಗಳೂರಿಂದ ಅಣ್ಣ, ಬನ್ನೇರುಘಟ್ಟ ರೋಡಿಂದ.
ಹಾ ಹೇಳಿ.
ಇದು ಲೋನ್ ಕಂಟಿನ್ಯೂ ಗಾಡಿ, ಎರ್ಟಿಗಾ ಗಾಡಿ ತಗೊಂಡಿದ್ವಿ ಅಣ್ಣ, 10 ತಿಂಗಳಾಯ್ತು ತಗೊಂಡು.
ಯಾರ ಹತ್ರ ತಗೊಂಡಿದ್ರಿ?
ಈಗ ಇಲ್ಲೇ ಲಗ್ಗೆರೆ ಹತ್ರ ಮಂಜಣ್ಣ ಗ್ಯಾರೇಜ್ ಇದೆಯಲ್ಲ, ಅವ್ರ ಹತ್ರನೇ ತಗೊಂಡಿದ್ವಿ.
ಅಲ್ಲಣ್ಣ, ಲೋನ್ ಕಂಟಿನ್ಯೂಷನ್ ಅಲ್ಲಿ ಆ ಗಾಡಿನ ತಗೊಂಡ್ರಲ್ಲ, RC owner ಹತ್ರ ತಗೊಂಡ್ರ ಅಥವಾ ಡೀಲರ್ ಹತ್ರ ತಗೊಂಡ್ರ?
ಇಲ್ಲ ಇಲ್ಲ, RC owner ಹತ್ರನೇ ತಗೊಂಡ್ವಿ.
ಹೇಳಿ, ಮ್ಯಾಟ್ರ್ ಹೇಳಿ ಇವಾಗ.
ಅದು 2 ತಿಂಗಳು ನಾನು EMI loan ಕಟ್ಟಿದ್ದಿಲ್ಲ, ಗಾಡಿ ಸೀಸ್ ಮಾಡಿದ್ರು. ಆಮೇಲಿಂದ ಸೀಸ್ ಆಗಿದ ತಕ್ಷಣ ತಿರ್ಗಾ 2 EMI ಕಟ್ಟಕ್, 2 EMI ನಾನು ಕಟ್ತೀನಿ, ಸೀಸಿಂಗ್ ಚಾರ್ಜ್ ಏನಿದೆಯಾ ಅದು ಕಟ್ತೀನಿ ಅಂತ ಹೋದೆ ಶ್ರೀರಾಮ್ ಫೈನಾನ್ಸ್ ಹತ್ರಕ್ಕೆ. ಅರಕಲಗೂಡಲ್ಲಿ ಲೋನ್ ಹಾಕ್ಸಿದ್ದಿದ್ವಿ ಇಲ್ಲಿ ಇವರು. ಡೈರೆಕ್ಟ್ ಅಲ್ಲಿಗೆ ಹೋದೆ. ಅವ್ರ ಏನಂದ್ರು, ಇಲ್ಲಪ್ಪ ನಿಮ್ ಗಾಡಿ ಓನರು ಒಂದ್ EMI ಅವ್ನ್ ಬಳಸ್ಕೊಂಡಿದ್ದಾನೆ, ಟೋಟಲ್ 3 EMI ಕಟ್ಟಬೇಕು ಅಂತ ಹೇಳಿದ್ರು. ಸರಿ ಆಯ್ತು, 3 EMIನೇ ಕಟ್ತೀನಿ, ಗಾಡಿ ಕೊಡು ಅಂತ ನಾವು ಕೇಳಿದೆ. ಆಮೇಲೆ ಅದಕ್ಕೆ ಹೇಳ್ತಾ ಇದಾರೆ, ಅವ್ರ ಹೆಸರಲ್ಲಿ ಇನ್ನೊಂದು ಕ್ರಿಸ್ಟಾ ಗಾಡಿ ಇದೆ, ಆ ಕ್ರಿಸ್ಟಾ ಗಾಡಿದು 5 ತಿಂಗಳು EMI ಕಟ್ಟಿಲ್ಲ. ಆ ಗಾಡಿ ಓನರ್ ಕರ್ಕೊಂಡು ಆ ಗಾಡಿನ ತಗೊಂಡು ಇಲ್ಲಿಗೆ ಬನ್ನಿ ಫೈನಾನ್ಸ್ ಹತ್ರಕ್ಕೆ, EMI ಎಲ್ಲ ಕಟ್ರೆ ನಿಮ್ಗೆ ರಿಲೀಸಿಂಗ್ ಕೊಡ್ತೀನಿ. ಆ ಗಾಡಿ 5 ತಿಂಗಳಾಗಿದೆ, ಆ ಗಾಡಿನೂ ಸಿಕ್ಕಿಲ್ಲ, ಈ ಓನರ್ನು ಆಟ ಆಡಿಸ್ತಾವ ನಮ್ಮನ್ನ ಅಂತ ಅಂದ. ಆಮೇಲಿಂದ ಓನರ್ ಫೋನ್ ಮಾಡಿದೆ, ಫೋನ್ ಎತ್ತದ. ಆ ಓನರು ಮ್ಯಾನೇಜರ್ ಹತ್ರ ಮಾತಾಡ್ದ, ಇಲ್ಲ ಸರ್ ಆ ಗಾಡಿ ಸೇಲ್ ಮಾಡಿದ್ದೀನಿ, ಆ ಗಾಡಿ ಪಾರ್ಟಿ ಬಂದಿದಾರಲ್ಲ, ಆ ಲೋನ್ ಕಟ್ಸ್ಕೊಂಡು ಆ ಗಾಡಿ ರಿಲೀಸಿಂಗ್ ಕೊಟ್ಬಿಡಿ, ಇದೇನಿದ್ಯಾ ನನ್ ಕ್ರಿಸ್ಟಾದು ನಾನು ನಿಮ್ಗೆ ಇದು ಮಾಡ್ಕೊಡ್ತೀನಿ ಅಂತ ಗಾಡಿ ಓನರ್ ಹೇಳ್ದ ಮ್ಯಾನೇಜರ್ ಹತ್ರ. ಅವನಿಲ್ಲ, ಫಸ್ಟ್ ನೀನ್ ಕ್ರಿಸ್ಟಾ EMI ಕಟ್ಟು, ಅದು ಅಪ್ ಟು ಡೇಟ್ ಆಗಿ ಇದು ಅಪ್ ಟು ಡೇಟ್ ಆಯ್ತು ಅಂದ್ರೆ ರಿಲೀಸಿಂಗ್ ಕೊಡ್ತೀನಿ, ಇಲ್ಲ ಅಂತಂದ್ರೆ ಕೊಡಲ್ಲ ಅಂತ ಅಂದ. ಆಮೇಲಿಂದ ಮ್ಯಾನೇಜರ್ ಹತ್ರ, ಸರ್ ಅದ್ ನನ್ನ ಇವರು ನಾನ್ ತಗೊಂಡಿರೋದು ಗಂಡನ ಹೆಸರಲ್ಲಿ, ಗಂಡನ ಹೆಸರಲ್ಲಿ ಇರೋ ಗಾಡಿ ನಾನ್ ತಗೊಂಡಿದ್ದೀನಿ ಎರ್ಟಿಗಾ. ಆ ಕ್ರಿಸ್ಟಾ ಗಾಡಿ ಇರೋದು ಅವ್ರ ಹೆಂಡತಿ ಹೆಸರಲ್ಲಿ. ಅದು RC card ಅಲ್ಲಿ ನೇಮ್ ಬೇರೆ ಬೇರೆ ಇದೆಯಲ್ಲ, ಆ ಗಾಡಿನ ಏನ್ ಇಟ್ಕೊಂಡಿದ್ದೀರಾ, ಆ ಗಾಡಿ ರಿಲೀಸ್ ಮಾಡ್ಕೊಡಿ ಅಂತ ಓನರ್ ಹೇಳ್ದ. ಈ ಮ್ಯಾನೇಜರು ಒಪ್ತಾ ಇಲ್ಲ. ನಿನ್ ಗಾಡಿ ತಗೊಂಡ್ ಬಿಡೋವರೆಗೂನು ಯಾರೇ ಕಾರಣಕ್ಕೂ ಈ ಗಾಡಿ ರಿಲೀಸ್ ಮಾಡಲ್ಲ, ಎಲ್ಲ EMI ಕೊಟ್ಟು ನಿನ್ ಕ್ರಿಸ್ಟಾ ಗಾಡಿದು ಇದು ರಿಲೀಸಿಂಗ್ ಕೊಡ್ತೀನಿ
ಮುಗಿತಾ ಮಾತಾಡಿದ್ದು?
ಅಂತ ಮ್ಯಾನೇಜರ್. ಹಾ ಹೌದಣ್ಣ.
ಎಲ್ಲಿಂದ ಫೋನ್ ಮಾಡಿದ್ದು ಅಂತ ಅವಾಗ ಹೇಳಿದ್ದು?
ಬನ್ನೇರುಘಟ್ಟ ರೋಡಿಂದ ಅಣ್ಣ.
ಊರ್ ಯಾವ್ದು?
ನಮ್ದು ತುಮಕೂರಣ್ಣ.
ತುಮಕೂರಿಂದ ಬೆಂಗಳೂರಿಗೆ ಜೀವನ ಮಾಡಕ್ ಬಂದಿರೋದ ಅಥವಾ ಬೆಂಗಳೂರಲ್ಲೇ ಹುಟ್ಟು ಬೆಳೆದಿರೋದ?
ಇಲ್ಲ ಇಲ್ಲ ಅಣ್ಣ, ಇಲ್ಲಿ ಬೆಂಗಳೂರಿಗೆ ಬಂದಿರೋದ, ಇಲ್ಲಿ ಇಲ್ಲಿ ಬಾಡಿಗೆ ಮನೇಲಿ ಇರೋದು.
ಊರಲ್ಲಿ ಜಮೀನ್ ಗಿಮೀನ್ ಇತ್ತಾ?
ಜಮೀನ್ ಏನಿಲ್ಲ ಅಣ್ಣ, ಮನೆ ಒಂದಿದೆ ಅಷ್ಟೇನೆ.
ಅಲ್ಲ, ನೀವು ಮೋಸ ಹೋಗ್ಬೇಕು ಅಂತಾನೆ ಬೆಂಗಳೂರಿಗೆ ಹುಡಿಕೊಂಬತ್ತೀರಾ ಅಥವಾ ನೀವ್ ಹಿಂಗೆ ಕೆಟ್ಟಾಗಿ ಬೀಳ್ಬೇಕು ಅಂತಾನೆ ಇಂಥ ವ್ಯವಸ್ಥೆಯಲ್ಲಿ ಹೋಗಿ ತಗ್ಲಾಕಂತೀರಾ?
ಗೊತ್ತಿಲ್ಲ ಅಣ್ಣ, ನಾವು ಈ ತರ ಮೋಸ ಆಗ್ತೈತೆ ಅಂತ.
ನನ್ನ ನಂಬರ್ ಯಾರು ಕೊಟ್ಟಿದ್ದು?
ಇಲ್ಲೇ ಫೇಸ್ಬುಕ್ ಅಲ್ಲಿ ನೀವು ಫಾಲೋವರ್ಸ್ ಅಣ್ಣ ನಾವು.
ಅಲ್ಲಪ್ಪ, ಫೇಸ್ಬುಕ್ ಅಲ್ಲಿ ಬರೀ ಫಾಲೋ ಮಾಡ್ಕೊಂಡು ಲೈಕು ಕಾಮೆಂಟ್ ಒತ್ತಿದ್ರೆ ಪ್ರಯೋಜನಕ್ಕೆ ಬರಲ್ಲ.
ಹಾ ಅಣ್ಣ.
ಈಗ drivers ಅಂತಾನೆ ನಾವೊಂದು ಸಂಘಟನೆ ಕಟ್ಟಿರ್ತೀವಿ.
ಹಾ ಹೌದಣ್ಣ.
ಹಂಗೆ ನನ್ನಾಗೆ ಇನ್ನೂ ತುಂಬಾ ಜನ ಸಂಘಟನೆಗಳು ಕಟ್ಟಿರುವಂತವ್ರು ಇರ್ತಾರೆ.
ಹಾ ಓಕೆ.
ನೀವು ಸಂಘಟನೆಗಳಲ್ಲಿ ಯಾಕೆ ಇರ್ಬೇಕು ಅಂದ್ರೆ ನೋಡು, ಇವತ್ತು ನಿನಗೆ ಲಕ್ಷಾಂತರ ರೂಪಾಯಿ ತಲೆ ಮೇಲೆ ಬೀಳ್ತಾ ಇದೆ. ಒಂದು ಆ ಗಾಡಿಗೆ ಡೌನ್ ಪೇಮೆಂಟ್ ಕಟ್ಟಿರೋ ದುಡ್ಡು ಹೊಗೆ,
ಹಾ ಹೌದಣ್ಣ.
ಸರಿನಾ? ಅದಾದ್ಮೇಲೆ ಅದಕ್ಕೆ ಏನ್ EMIಗಳು ಕಟ್ಟಿದ್ಯಾ ಅದು ಹೊಗೆ.
ಹಾ
ಆಮೇಲೆ ಆ ಗಾಡಿನೂ ಕೂಡ ನಿನ್ ಕೈಗೆ ಮತ್ತೆ ಸಿಗುತ್ತೆ ಅನ್ನೋದು ಕೂಡ ಅದು ಕೂಡ ಹೊಗೆನೆ.
ಓಕೆ. ಹಾ ಓಕೆ.
ಈಗ ಎಲ್ಲ ಹೇಳ್ತೀನಿ ಮ್ಯಾಟ್ರು. ಈಗ ಹೆಚ್ಚು ಕಡಿಮೆ ನಿನಗೆ ಇವಾಗ ಎಷ್ಟು ಲಕ್ಷ ಲಾಸ್ ಆಗಿದೆ?
3,80,000 ಕೊಟ್ಬಿಟ್ಟು ಗಾಡಿ ತಗೊಂಡಿದ್ವಿ, ಲೋನ್ ಕಂಟಿನ್ಯೂ ಗಾಡಿ.
First of all loan continuation ಗಾಡಿ ತಗೊಳ್ಳೋದೇ ದೊಡ್ಡ ತಪ್ಪು. ಈಗ ಟೋಟಲ್ ನಿನ್ಗೆ ಒಂದು ಹೆಚ್ಚು ಕಡಿಮೆ ಒಂದ್ 4.5 ಲಕ್ಷ ಹೋಯ್ತಾ?
ಇದು ಕಟ್ಟಿದ್ದು 4 ಲಕ್ಷ, EMI ಕಟ್ಟಿರೋದು 2 ಲಕ್ಷ, ಎಲ್ಲ 6 ಲಕ್ಷ ಅಣ್ಣ.
6 ಲಕ್ಷ ತಿರುಪತಿ ಉಂಡಿಗೆ ಹಾಕ್ಬಿಟ್ಟೆ ಅಂತ ಆದ್ರೂ ತಿಳ್ಕೊ.
ಹಾ
ಇಲ್ಲ ಇನ್ನೊಬ್ಬನ ಉದ್ಧಾರ ಮಾಡ್ಕೊಡೋದಕ್ಕೆ ನಾನು ತುಮಕೂರಿಂದ ಬೆಂಗಳೂರು ಬಂದು ಬಾಡಿಗೆ ಮನೆ ಮಾಡ್ಕೊಂಡು ಇಲ್ಲಿ ಈ ಬಾಳಲ್ಲಿ ಬದುಕ್ತಾ ಇದ್ದೀನಿ ಅನ್ನೋದಾದ್ರೂ ತಿಳ್ಕೊಂಬಿಡು. ಯಾಕೆ ಅಂದ್ರೆ first of all loan continuation ಅಲ್ಲಿ ಗಾಡಿ ತಗೊಳ್ಬಾರ್ದು.
ಹಾ
ಯಾಕೆ ನೀವು ಸಂಘಟನೆಗಳಲ್ಲಿ ಇರ್ಬೇಕು ಅಂತ ಹೇಳೋದು ಅಂದ್ರೆ, ಇಂಥ ಎಷ್ಟೋ ವಿಚಾರಗಳನ್ನ ನಾವು ಸಂಘಟನೆ ಗ್ರೂಪ್ಗಳಲ್ಲಿ ಮನವರಿಕೆ ಮಾಡ್ಕೊಡ್ತಾ ಇರ್ತೀವಿ, ಸೋಷಿಯಲ್ ಮೀಡಿಯಾದಲ್ಲೂ ಆಗ್ತಾ ಇರ್ತೀನಿ.
ಹಾ
ಇಂಥದ್ನೆಲ್ಲ ನೋಡು ನೋಡು ಕೂಡ ನೀವೆಲ್ಲ ಮಕ್ಕರ್ಗಳಾದ್ರೆ ನಾವ್ ಇನ್ ಯಾವ ರೀತಿಯಲ್ಲಿ ನಿಮ್ಗೆ ಅವೇರ್ನೆಸ್ ಕೊಡ್ಬೇಕು? ಅದು ಬೇರೆ ಫಾಲೋವರ್ ಕೂಡ ಅಂತ ಅಂತೀಯ ನನಗೆ.
ಹಾ ಹೌದಣ್ಣ.
ಇಂಥದ್ ಎಷ್ಟು ಎಷ್ಟು ವಿಚಾರಗಳನ್ನ ಹಾಕಿದೀನಿ ಅವತ್. ಯಾವ್ದಾರು ನೋಡಿದೀರಾ ಹೋಗ್ಲಿ?
ಹಾ ನೋಡಿದೀನಿ ನೋಡಿದೀನಿ ಅಣ್ಣ.
ಮತ್ ನೋಡು ನೋಡು ಕೂಡ ರಾತ್ರಿ ನೋಡ್ಕೊಂಡ್ ಬಂದಿರೋ ಅಂತ ಬಾವಿಗೆ ಬೆಳಗ್ಗೆ ಹೋಗಿ ಬೀಳ್ತೀನಿ ಅಂದ್ರೆ ಏನ್ ಹೇಳ್ಬೇಕು ನಿಮ್ಮಂತವ್ರಿಗೆ? ಈಗ ಒಂದು ಲೋನ್ ಕಂಟಿನ್ಯೂಷನ್ ಅಲ್ಲಿರೋ ಗಾಡಿನ ಫಸ್ಟ್ ಆಫ್ ಆಲ್ ಅವನು RC ಓನರೇ ಆಗ್ಲಿ, ಇಲ್ಲ ಆ ಗಾಡಿನ ಇನ್ನೇ XYZ ಡೀಲರ್ಗಳು ಇಟ್ಕೊಂಡ್ ಮಾರ್ತಾರಲ್ಲ
ಹ್ಮ್. ಹಾ ಹೌದಣ್ಣ.
ಅವ್ರುಗಳೇ ಆಗ್ಲಿ, ಇನ್ನೊಬ್ರಿಗೆ ಮಾರೋ ಅಂತ ರೈಟ್ಸು ಇಲ್ವೇ ಇಲ್ಲ. ಯಾಕೆ ಅಂದ್ರೆ ಒಂದು ಬ್ಯಾಂಕ್ನವರು ಒಬ್ಬ ವ್ಯಕ್ತಿಗೆ ಲೋನ್ ಅನ್ನ ಕೊಟ್ಟು ಆ EMI ನ ಕಟ್ಟುವಂತ ರೀತಿಲಿ ಏನ್ ಮಾಡ್ಕೊಟ್ಟಿರ್ತಾರೆ, ಆ ಲೋನ್ ಕ್ಲಿಯರ್ ಆಗಿ ಆ NOC ಯಾವ ವ್ಯಕ್ತಿಗೆ ಲೋನ್ ಮಾಡ್ಕೊಟ್ಟಿರ್ತಾರೆ ಆ ವ್ಯಕ್ತಿಗೆ NOC ಕೊಟ್ಟು ಆ NOC ತಗೊಂಡಿರುವಂತ ವ್ಯಕ್ತಿ RTO ದಲ್ಲಿ ತನ್ನ ಹೆಸರಿಗೆ ಲೋನ್ HP cancellation ಮಾಡಿ ಅವನ ಹೆಸರು ವರ್ಗಾವಣೆ ಆಗೋವರೆಗೂ ಕೂಡ ಆ ಗಾಡಿ RC ಮಾಲೀಕ ಅಂತ ಇದಾನಲ್ಲ ಅವನು ಕೂಡ ಆ ಗಾಡಿ ಓನರ್ ಅಲ್ಲ.
ಹಾ ಓಕೆ.
ಯಾಕೆ ಅಂದ್ರೆ ಬ್ಯಾಂಕ್ ಅಲ್ಲಿ ಎಲ್ಲಿವರೆಗೂ ಸಾಲ ಕ್ಲಿಯರ್ ಆಗದೆ NOC ತಗೊಳ್ಳದೆ ಇರ್ತದೋ ಅಲ್ಲಿವರೆಗೂ ಕೂಡ ಆ ಗಾಡಿಯ ಮಾಲೀಕರು ಬ್ಯಾಂಕ್ ಅವರಾಗಿರ್ತಾರೆ. ಹಿಂಗಿದ್ಮೇಲೆ ಆ ಗಾಡಿನ ಮಾರುವಂತ ರೈಟ್ಸು, ಲೋನ್ ಅಲ್ಲಿ ಇರುವಂತ ಗಾಡಿನ ಮಾರುವಂತ ರೈಟ್ಸು ಆ ಗಾಡಿ ಓನರ್ಗೂ ಕೂಡ ಇಲ್ಲ.
Okay okay.
ಆಮೇಲೆ ತಗೊಳ್ಳೋ ಅಂತ ರೈಟ್ಸು ಕೂಡ ನಿಮ್ಗಿಲ್ಲ. ಯಾಕೆ ಅಂದ್ರೆ ಆ ಗಾಡಿ ಮೇಲೆ ಲೋನ್ ಕ್ಯಾನ್ಸಲ್ ಆಗಿ ಆ RC ಮಾಲೀಕನ ಹೆಸರಲ್ಲಿ RC card ಇದ್ರೆ, ಲೋನ್ ಕ್ಯಾನ್ಸಲ್ ಆಗಿ RC card ಇರ್ಬೇಕು. ಅವ್ರ ಮೇಲೆ ಲೋನ್ ಇದ್ದು RC card ಅವನ ಹೆಸರಲ್ಲಿ ಇತ್ತು ಅಂದ್ರೆ ಬರಲ್ಲ. 20 ರೂಪಾಯಿ ಕೊಟ್ಟು BS track ತೆಗ್ಸೋದ್ರೆ ಆ BS track ಅಲ್ಲಿ ಗೊತ್ತಾಗುತ್ತೆ ಆ ಗಾಡಿ ಮೇಲೆ ಲೋನ್ ಇದೆಯಾ ಇಲ್ವಾ ಅಂತ. ಲೋನ್ ಇದೆ ಅಂದ್ರೆ ಅಂತ ಗಾಡಿಗಳನ್ನ ತಗೊಳ್ಳೇಬಾರ್ದು. ಲೋನ್ ಇಲ್ಲ ಅಂತ ಗೊತ್ತಾದ್ರೆ ಆ ವ್ಯಕ್ತಿ ಹತ್ರ ನೀವು ವ್ಯವಹಾರ ಮಾಡ್ಬೇಕು. ನೀವು ಸದ್ಯ ನಿಮ್ ಪುಣ್ಯ ಏನು ಅಂದ್ರೆ RC owner ಹತ್ರ ನೀವು ವ್ಯವಹಾರ ಮಾಡಿದೀರಾ, ಅದು ಒಂದಿರ್ಲಿ ಅಷ್ಟೇ. ಅದರಿಂದ ಏನ್ ಪುಣ್ಯ ಅಂದ್ರೆ ಏನ್ ದುಡ್ಡೇನ್ ಬಂದ್ಬಿಡಲ್ಲ. ಎಷ್ಟೋ ಜನ ಮಕ್ಕಳುಗಳಾಗಿ ಡೀಲರ್ಗಳ ಹತ್ರ ಹೋಗಿ ಎಲ್ಲ ಕಳ್ಕೊಂಡಿರೋರು ಅವರೇ.
Okay.
ಡೀಲರ್ಗಳು ದುಡ್ಡು ಮಾಡ್ಕೊಂತಾರೆ.
ಹಾಂ.
ಆದ್ರೆ ಇಲ್ಲಿ ಒಂದೇನಾಗಿದೆ ಅಂದ್ರೆ ಲೋನ್ ಕಂಟಿನ್ಯೂಯೇಷನ್ ಅಲ್ಲಿ ಅವ್ನ್ ಮಾರಂಗು ಇಲ್ಲ, ನೀವು ತಗೊಳಂಗು ಇಲ್ಲ. ತಗೊಂಡಿದ್ ಆಗೋಗಿದೆ. ಮತ್ತೆ ಡೌನ್ ಪೇಮೆಂಟ್ ಅಮೌಂಟ್ ನ ನೀವು RC owner ಏನ್ ಕೊಟ್ಟಿದ್ದೀರಾ, ನೀವು ಅವ್ನ್ ಕತ್ತಿನ ಪಟ್ಟೆ ಹಿಡಿದು ವಸೂಲಿ ಮಾಡ್ತಿರೋ ಇಲ್ಲ ಅವ್ನ್ಗೆ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಟು ವಸೂಲಿ ಮಾಡ್ಕೊಂತಿರೋ, ಅದೆಲ್ಲ ನಿಮಗ್ ಬಿಟ್ಟಂತ ರೆಸ್ಪಾನ್ಸಿಬಿಲಿಟಿ, ಸರಿನಾ? ಒಟ್ನಲ್ಲಿ ನೀವೇನ್ ಡೌನ್ ಪೇಮೆಂಟ್ ಅಮೌಂಟ್ ಕೊಟ್ಟಿದ್ದೀರಾ, ಈಗ ಏನು ಆ ಗಾಡಿನ ನೀವು EMI ಒಂದ್ 2 ತಿಂಗಳು ಕಟ್ಟಿಲ್ಲ ಅಂತ ಹೇಳಿ ನಿಮ್ಮ ಗಾಡಿನ ಏನು ಆ ಶ್ರೀರಾಮದವರು ಸೀಸ್ ಮಾಡ್ಕೊಂಡು ಹೋಗಿದ್ದಾರೆ. ಈಗ ಆ ಶ್ರೀರಾಮ ಮ್ಯಾನೇಜರ್ಗೆ ಗೊತ್ತಾಗಿದೆ, ಈ ಗಾಡಿ ಬಂದು ನಾನು ಸಾಲ ಕೊಟ್ಟಿರುವಂತ RC owner ಹತ್ರ ಈ ಗಾಡಿ ಇಲ್ಲ, ಈ ಗಾಡಿ ಇನ್ನೊಬ್ಬನಿಗೆ ಅವ್ನ್ ಮಾರಿರೋದ್ರಿಂದ, ಈ ಗಾಡಿ ಇನ್ನೊಬ್ಬನ ಹೆಸರಲ್ಲಿ ಅಂದ್ರೆ I mean ಇನ್ನೊಬ್ಬನ್ಗೆ ಹೋಗಿರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಈ ಗಾಡಿನ ಈ ವ್ಯಕ್ತಿಗೆ ನಾವು ಕೊಡ್ಲೇಬಾರ್ದು, ಮತ್ತೆ RC ಓನರ್ಗೂ ಕೂಡ ನಾವು ಕೊಡ್ಲೇಬಾರ್ದು ಅನ್ನೋದು ಅವರು ಸ್ಟಿಕ್ಕರ್ ಆಗ್ಬಿಡ್ತಾರೆ.
ಹಾಂ.
ಬರೀ ಶ್ರೀರಾಮಯ್ಯ ಅಂತ ಅಲ್ಲ, ಯಾವ ಯಾವ ಫೈನಾನ್ಸರ್ ಗಳಿದ್ದಾರೆ ಆ ಫೈನಾನ್ಸ್ ಅವ್ರಿಗೆ ಯಾವುದೇ ಕಾರಣಕ್ಕೂ RC owner ಇಂದ ಇನ್ನೊಬ್ಬನ ಹೆಸರಿಗೆ ಲೋನ್ ಕಂಟಿನ್ಯೂಷನ್ ಅಲ್ಲಿ ವ್ಯಾಪಾರ ಆಗೈತೆ ಅಂತ ಗೊತ್ತಾದ್ರೆ ಯಾವುದೇ ಕಾರಣಕ್ಕೂ ಯಾವ ಬ್ಯಾಂಕ್ ಅವರು ಕೂಡ ನಿಮ್ಗೆ ಗಾಡಿನ ಕೊಡೋದಕ್ಕೆ ಇಷ್ಟ ಪಡೋದಿಲ್ಲ.
ಓಕೆ. ಹಾಂ.
ಅದ್ರ ಜೊತೆಗೆ ಶ್ರೀರಾಮ ಆಗ್ಲಿ, M&M ಆಗ್ಲಿ, ಚೋಳ ಆಗ್ಲಿ, ಇವರೆಲ್ಲ ಹೆಂಗೆ ಅಂದ್ರೆ ಈಗ ಒಬ್ಬ RC owner loan ನ ಕರೆಕ್ಟ್ ಆಗಿ ಕಟ್ಕೊಂಡು ಟ್ರ್ಯಾಕಿಂಗ್ ಚೆನ್ನಾಗಿತ್ತು ಅಂದ್ರೆ ಅವನು ಒಂದಲ್ಲ ಇನ್ನೂ 3 ಗಾಡಿ ತಗೊಂಡೋದ್ರು ಆ ಬ್ಯಾಂಕ್ ಅವರೇ ಲೋನ್ ಮಾಡ್ಕೊಡ್ತಾರೆ.
ಓಕೆ.
ಇವನ್ನೆಲ್ಲ ಚೈನ್ ಲಿಂಕ್ ಮಾಡ್ತಾರೆ. ಚೈನ್ ಲಿಂಕ್ ಮಾಡಿದಾಗ ಏನಾಗುತ್ತೆ, ಆ ಗಾಡಿ NOC ಕೊಡು ಅಂದ್ರು ಇದೆರಡು ಬ್ಯಾಲೆನ್ಸ್ ಐತಲ್ಲ ಅದು ಕ್ಲಿಯರ್ ಆದ್ಮೇಲೆ ಇದು NOC ಕೊಡ್ತೀವಿ ಅಂತಾರೆ. ಹಂಗೆ ಆ ಓನರ್ ಇರುವಂತವನೇ ಚೈನ್ ಲಿಂಕ್ ಅಲ್ಲಿ ಗಾಡಿ ತಗೊಂಡ್ರು ಕ್ಲಿಯರ್ ಮಾಡ್ಕೊಂಡ್ರೆ NOC ಕೊಡಲ್ಲ. ಅಂತದ್ರಲ್ಲಿ ನೀನ್ ಥರ್ಡ್ ಪರ್ಸನ್ ತಗೊಂಡಿದ್ಯಾ ಅಂದಾಗ ನಿನ್ನ ಆ ಗಾಡಿಗೆ ನೀನ್ ಹಣ ಕಟ್ತೀನಿ, ನಾನ್ ಕ್ಲಿಯರ್ ಮಾಡ್ಕೊಂತೀನಿ ಅಂತ ಹೋದ್ರುನು ಕೂಡ ಆ ಇನ್ನೊಂದ್ ಗಾಡಿ ಹೆಂಡತಿ ಹೆಸ್ರಲ್ಲೈತೋ ಇವ್ರ ಹೆಸ್ರಲ್ಲೈತೋ ಶೂರಿಟಿ ಇವ್ರದ್ಗುಳ್ದೇ ಇರ್ತದೆ.
ಓಕೆ.
ಹಂಗಾಗಿ ಅವನೇನ್ ಮಾಡ್ತಾನೆ, ಕೊಡಲ್ಲ, ನನ್ಗೆ ಎರಡೂ ಗಾಡಿದು ಅಪ್ ಟು ಡೇಟ್ ಕ್ಲಿಯರ್ ಆಗ್ಬೇಕು ಅಂತ ಹೇಳ್ತಾನೆ. ನೀವು ಹಂಗೂ ಎರಡೂ ಗಾಡಿದು ಅಪ್ ಟು ಡೇಟ್ ಕ್ಲಿಯರ್ ಮಾಡ್ಕೊಂಡ್ರು ನೀನು ಈ ಗಾಡಿನ ಲೋನ್ ಕಂಟಿನ್ಯೂಷನ್ ಅಲ್ಲಿ ಕೊಡಕ್ ಬರಲ್ಲ, ಅದ್ ಹೆಂಗ್ ಕೊಟ್ಟಿದ್ಯಾ ನೀನು, ಯಾವ್ದೇ ಕಾರಣಕ್ಕೂ ನಾನ್ ಗಾಡಿ ಕೊಡಲ್ಲ ಅಂತಾನು ಕೂಡ ಹಿಂಗೆ ನಿಂತ್ಕೊಳ್ತಾನೆ.
ಹಾ.
ಸರಿನಾ? ಯಾವತ್ತೇ ಆಗ್ಲಿ ಲೋನ್ ಕಂಟಿನ್ಯೂಷನ್ ಅಲ್ಲಿ ಗಾಡಿಗಳು ತಗೊಳ್ಬಾರ್ದು. ಯಾವ ಲೋನ್ ಕಂಟಿನ್ಯೂಷನ್ ತಗೊಳ್ಳೋ ಬದಲು ಲೋನ್ ನ ಟೇಕ್ ಓವರ್ ಮಾಡ್ಕೊಂಡು ತಗೊಳ್ಬೇಕು. ಆ ಕಂಪ್ಲೀಟ್ಲಿ ಆ ಲೋನ್ ನ ಕ್ಲಿಯರ್ ಮಾಡಿ ನಿಮ್ಮ ಹೆಸರಲ್ಲಿ ಟೇಕ್ ಓವರ್ ಮಾಡ್ಕೊಳ್ಳೋ ತರ ಬೇರೆ ಬ್ಯಾಂಕ್ ಅಲ್ಲಿ ಮಾತಾಡಿ ಟೇಕ್ ಓವರ್ ಮಾಡ್ಕೊಂಡು ತಗೊಂಡ್ರೆ ತೊಂದ್ರೆ ಇಲ್ಲ. ಈಗ ನೀವು ಲೋನ್ ಕಂಟಿನ್ಯೂಷನ್ ಈಗ ಆಲ್ರೆಡಿ ಅಲ್ಲಿ ಗಾಡಿ ಇದೆ, ಅವ್ನು ಯಾವ್ದೇ ಕಾರಣಕ್ಕೂ ಆ ಇನೋವಾ ಕ್ರಿಸ್ಟಾದು ಕ್ಲಿಯರ್ ಆಗೋವರೆಗೂ ಕೂಡ ಅವ್ನ್ ನಿನ್ಗೆ ಯಾವ್ದು ಗ್ಯಾರಂಟಿ ಕೊಡಲ್ಲ.
ಓ.
ಅವನು ಯಾರು ಆ ಬ್ಯಾಂಕ್ ಮ್ಯಾನೇಜರ್ ಗ್ಯಾರಂಟಿ ಕೊಡಲ್ಲ.
ಓಕೆ.
ನೀನ್ ಇವಾಗ ಏನು ಡೌನ್ ಪೇಮೆಂಟ್ ಅಂತ ಹಣ ಕಟ್ಟಿದ್ಯಾ, ಅದನ್ನ ಈ ಯಾರೀ ನಿನ್ನ ತಗೊಂಡಿದ್ಯಲ್ಲ ಆ ವ್ಯಕ್ತಿ ಹತ್ರ ವಸೂಲಿ ಮಾಡು. ಆಮೇಲೆ ನೀನ್ ಏನ್ EMI ಕಟ್ಕೊಂಡಿದ್ಯಲ್ಲ ಅದು ಏನು ಮಾಡಕ್ ಬರಲ್ಲ, ದುಡ್ದಿರ್ತೀಯ ಅಲ್ಲಿ ಕಟ್ಟಿರ್ತೀಯ.
ಓಕೆ.
ನೀನ್ ಇವನ್ ಹತ್ರ ಏನ್ ಡೌನ್ ಪೇಮೆಂಟ್ ಕಟ್ಟಿದ್ಯಾ
ಅವನ ಹತ್ರ ಕೇಳಕ್ ಹೋದ್ರೆ ಏನಂತ ಗೊತ್ತಣ್ಣ, ನೀವು ಗಾಡಿ ಕೊಟ್ಟಿದ್ದೀನಿ, ಬೇಕಾದ್ರೆ ಹೋಗಿ ಗಾಡಿ ಕ್ಲಿಯರ್ ಮಾಡ್ಬಿಟ್ಟು ತಗೊಳ್ರಿ, ಇಲ್ಲ ಅಂತಂದ್ರೆ ಬಿಟ್ಬಿಡ್ರಿ, ಅದಕ್ಕೂ ನನಗೆ ಸಂಬಂಧ ಇಲ್ಲ.
ಹೇಳ್ತೀನಿ ಕೇಳ್ಗುರು. ಯಾವತ್ತೇ ಆಗ್ಲಿ ದುಡ್ಡು, ಈ ದುಡ್ಡು ಅನ್ನೋದೈತಲ್ಲ, ಇದ್ರಷ್ಟು ವಿಷ ಯಾವ್ದು ಅಲ್ಲ. ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಯಾವತ್ತು ಬದಲಾವಣೆ ಆಗ್ತದೆ ದುಡ್ಡು, ಅದು ಸಾಲನೋ ಸ್ನೇಹದ ರೂಪದಲ್ಲೋ ಯಾವ ರೀತಿಲೋ ಆಗ್ಲಿ, ಅದನ್ನ ಈಸ್ಕೊಂಡಂತವ್ರು ಕೊಡ್ಬೇಕು ಅಂದಾಗ ಯಾವ್ದೇ ಕಾರಣಕ್ಕೂ ಕೊಡಲ್ಲ.
ಹಾ.
ಅವ್ರ ನಾನಾ ತರ ನಾಟಕಗಳು, ನಾನಾ ತರ ಮಾತುಗಳು, ಇಂಥದೆಲ್ಲ ಮಾತಾಡ್ತಾರೆ.
ಅವ್ರು ಕೇಳಕ್ ಹೋಯ್ತು ಅಂದ್ರೆ ಏನಂತಾರೆ ಗೊತ್ತಣ್ಣ, ಅವ್ರ ಹೆಂಡ್ತಿನ್ ಕೇಳಕ್ ಹೋಯ್ದ್ರೆ ಹೋಗ್ ಕಂಪ್ಲೇಂಟ್ ಕೊಡೋಗ್ರಿ ಅಂತ ಅವ್ರ ಹೆಂಡತಿ ಅಂತಾರೆ. ಇವನ್ ಕೇಳಕ್ ಹೋಯ್ತು ಅಂತಂದ್ರೆ ಇವನ್ ನನ್ನ ಹತ್ರ ನನಗೆ ಇನೋವಾ ಕ್ರಿಸ್ಟ ಕಟ್ಟಕ್ಕಂತೂ ದುಡ್ಡಿಲ್ಲ, ಈ ಗಾಡಿಗೆ ಏನೈತೆ ನೀವೇ.
ನೋಡಪ್ಪ, ನೀನು ಅಲ್ಲಿ ನೀನ್ ಕಂಪ್ಲೇಂಟ್ ಕೊಡಕ್ ಹೋಗಿ ಶಕ್ನ ಪೊಲೀಸರು ಅಲ್ಲಿ ನಿನ್ನ ಕಂಪ್ಲೇಂಟ್ ನ ತಗೊಂಡು ಅವನ್ ಮೇಲೆ ಏನೋ ಸೀರಿಯಸ್ ಆಕ್ಷನ್ ತಗೊಂಡ್ಬಿಡಲ್ಲ. ಯಾಕೆ ಅಂದ್ರೆ ಇದೆಲ್ಲ ಸಿಬಿಲ್ ಮ್ಯಾಟರ್ಗಳು. ಸಿಬಿಲ್ ಮ್ಯಾಟರ್ ಅಲ್ಲಿ ಪೊಲೀಸವರು ತಲೆನೇ ಕೆಡ್ಸ್ಕೊಳ್ಳಲ್ಲ.
ಓಕೆ. Okay okay.
ಸರಿನಾ? ಅರ್ಥ ಆಯ್ತಾ? ನೀನು ಯಾವತ್ತೇ ಆಗ್ಲಿ ಇನ್ನಷ್ಟೇ, ನೀನು ಯಾವ ರೀತಿಯಲ್ಲಿ ಅವನ್ಗೆ ಪ್ರೆಷರ್ ಇಟ್ಟು ತಗೊಂತೀಯ ಗೊತ್ತಿಲ್ಲ.
ಹ್ಮ್.
ಯಾವತ್ತೇ ಆಗ್ಲಿ ಲೋನ್ ಕಂಟಿನ್ಯೂಷನ್ ಅಲ್ಲಿ ಗಾಡಿ ತಗೊಳ್ಬೇಕು ಅಂದ್ರುನು ಅದಕ್ಕೊಂದು ವ್ಯವಸ್ಥೆ ಇರ್ತದೆ.
ಹಾ.
ಅವನ ಹತ್ರ ಒಂದು ಬ್ಲಾಂಕ್ ಚೆಕ್ಗಳು ಕಿತ್ಕೊಬೇಕು ನೀನುನು.
ಓಕೆ.
ಅಂತದ್ ಏನಾದ್ರು ಒಂದ್ ಕಿತ್ ಇಕ್ಕೊಂಡಿದ್ರೆ ಅಟ್ಲೀಸ್ಟ್ ಇವತ್ ನಿನ್ಗೆ ಹೆಲ್ಪ್ ಆಗಿರೋದು.
Okay okay.
Total ನೀನು ಮೋಸ ಹೋಗ್ಬಿಟ್ಟಿದ್ಯಮ್ಮ ನೀನು.
ಇವಾಗ ಇದ್ ಬೇರೆ ಯಾವ ತರ ಆಪ್ಷನ್ ಇದೆ ಅಣ್ಣ ಇದಕ್ಕೆ?
ಅಷ್ಟೇ ನಾನು ಹೇಳಿಲ್ವಾ, ನೀನು ತುಮಕೂರಿಂದ ಇಲ್ಲಿ ಬಂದಿರೋದು ಇವ್ರನ್ನ ಉದ್ಧಾರ ಮಾಡಕ್ ಬಂದಿದ್ಯಾ, ನೀನ್ ಉದ್ಧಾರ ಆಗಕ್ಕಲ್ಲ.
ಏನು ಮಾಡಕ್ ಆಗಲ್ಲ.
ಹಾ.
ನೀನ್ ಇವಾಗ ಆ ಗಾಡಿ ಬಿಡಿಸ್ಕೊಳಕ್ ಹೋದ್ರುನು ಅವನು ಹೇಳೋದೇ ಇಷ್ಟು, ನೋಡಪ್ಪ ಆ ಕ್ರಿಸ್ಟಲ್ ಕ್ಲಿಯರ್ ಮಾಡ್ಸು, ಆಮೇಲೆ ನೋಡೋಣ ಅಂತಾನೆ. ಅದು ಕೊಡ್ತೀನಿ ಅನ್ನೋ ಗ್ಯಾರಂಟಿನೂ ಹೇಳಲ್ಲ, ನೋಡೋಣ ಅಂತಾನೆ.
ಓಕೆ.
ನೋಡ್ ಬ್ರದರ್, ಇದು ಕಲಿಗಾಲ. ಇಲ್ಲಿ ಕ್ಲಿಯರಿಟಿ ವ್ಯವಹಾರ ಇದ್ರೆ ಮಾತ್ರ ನೀನ್ ಏನ್ ಬೇಕಾದ್ರೂ ಜಯಿಸ್ಕೊಳಕ್ ಸಾಧ್ಯ. ಈ ಮಾತಿನ ಮೇಲೆ, ನಂಬಿಕೆ ಮೇಲೆ, ಏ ಅವ್ನ್ ನಮ್ಮವನು, ಇವನು ಒಳ್ಳೆಯವನು, ಇವನು ಅಂತವನು, ಇವನು ಇಂಥವನು, ಏ ಅವರೆಲ್ಲ ನಮ್ಗ್ ಗೊತ್ತಿರೋರು, ಈ ತರದಲ್ಲಿ ಯಾರೇ ವ್ಯವಹಾರ ಮಾಡಿದ್ರು ಅವ್ರಿಗೆಲ್ಲಾ ಎರಡು ವೈಟು ಒಂದ್ ಕೆಂಪೆ, ಕ್ಲಿಯರ್ ಕಟ್ ವ್ಯವಹಾರ ಇರ್ಬೇಕು. ಹಂಗಿದ್ರೆ ನೀನ್ ಏನ್ ಬೇಕಾದ್ರೂ ಆಟ ಆಡ್ಬೋದು. ಹೋಯ್ತು, ಇದು ಕಲಿಯುಗ, ಯಾರನ್ನು ನಂಬಂಗಿಲ್ಲ. ಜೊತೆಲಿದ್ದವ್ರೆ ಬಗ್ನಿ ಕೂಟ ಹೊಡಿತಾರ ಅಂತ ಕಿತ್ತೋದ್ ನನ್ ಮಕ್ಳು. ಇವತ್ ಜುನೆ ನಡೀತಿರೋದೇ ಹಂಗೆ, ತಾಯಿಗ್ ಲಾಡಿ ಬಿಚ್ಚೋ ನನ್ನ ಮಕ್ಳೇ ಜೊತೆಲಿರೋದು ಜಾಸ್ತಿ.
ಹೌದಣ್ಣ, ಇವ್ದ್ ನೋಡಿದ್ರೆ ಇವಾಗ ನೋಡು, ಅವ್ನ್ಗೆ ಹೇಳ್ತು ಅಂತಂದ್ರೆ ಆ ಕ್ರಿಸ್ಟಾ ಗಾಡಿ ಎಲ್ಲಿದ್ಯಾ ತಗೊಬಂದ್ ಬಿಡು ಅಂತ ಮ್ಯಾನೇಜರ್ ಅಂತ ಇದ್ದಾನೆ. ಇವಾಗ ರಿಲೀಸಿಂಗ್ ಅವ್ರ ಕೈಯಲ್ಲಿ ಕೊಡ್ತೀನಿ ನಾನು, ನಿನ್ ಗಾಡಿ ತಗೊಬಂದು ಸಡ್ಡಲ್ಲ.
ಅವನ್ ತಗೊಂಬಂದ್ ಕೊಟ್ರುನು ಇವನ್ ಲೋನ್ ಕಂಟಿನ್ಯೂಷನ್ ಗಾಡಿ ಮಾರವನೆ ಅಂತ ಮ್ಯಾನೇಜರ್ ಗೊತ್ತಿರೋದ್ರಿಂದ ನೀನು ಅಪ್ ಟು ಡೇಟ್ ಅವ ಒಂದ್ ವೇಳೆ ಅಪ್ಪಿ ತಪ್ಪಿ ತಂದ್ ಕೊಟ್ಟು ಏನೋ ಕರುಣೆಯಿಂದ ಮ್ಯಾನೇಜರ್ ಗಾಡಿ ರಿಲೀಸ್ ಮಾಡಿದ್ರು ನೀನ್ ಮತ್ತೆ ಅಪ್ ಟು ಡೇಟ್ ಒಂದು ತಿಂಗಳು ಮಿಸ್ ಮಾಡ್ದಂಗ್ ಕಟ್ಕೊಂಡ್ ಹೋಗ್ಬೇಕು.
ಹ್ಮ್.
ಅದು ನಾನು ಒಂದ್ ಹೇಳ್ತೀನಿ, ಇವಾಗ ಏನೋ ನೀನ್ ಕಟ್ಬಿಟ್ಟೆ ಅಂತ ಅನ್ಕೊಳ್ಳೋಣಪ್ಪ, ನಾಳೆ ದಿನ NOC ಬೇಕು ನಿನಗೆ ಬ್ಯಾಂಕ್ ಇಂದ, ಶ್ರೀರಾಮದವನ್ NOC ಕೊಡ್ಬೇಕು.
ಓಕೆ. ಹಾ ಅಣ್ಣ. ಓಕೆ.
ಈಗ ಅವನು NOC ಕೊಡ್ಲಿಲ್ಲ ಅಂದ್ರೆ ಶ್ರೀರಾಮದವನೇ RC owner ಕರ್ಕೊಂಬರಪ್ಪ NOC ಕೊಡ್ತೀನಿ ಅಂದಾಗ, ಇವನು NOC ತಕೊಡ್ಬೇಕು ಬರೋಣ ಅಂದಾಗ ಇವ್ನು ಬರ್ದೇ ಹೋದ್ರೆ ಏನ್ ಮಾಡ್ತೀಯಾ?
ಅದೇ ಅಣ್ಣ, ಇವಾಗ ಯಾವ ರೀತಿ ಮಾಡೋದು ಅನ್ನೋದೇ ಅರ್ಥ ಆಗ್ತಾ ಇಲ್ಲ.
ಈಗ ಅಪ್ಪಿ ತಪ್ಪಿ ಈಗ ಅವನು ಆಯ್ತಪ್ಪ, ಈಗ ಅವನು NOC, ನೀನ್ NOC ತೆಗಿಯೋ ಅಂತ ಟೈಮ್ ಅಲ್ಲಿ, ಈಗ ಅಪ್ಪಿ ತಪ್ಪಿ NOC ತೆಗಿಯೋ ಅಂತ ಟೈಮ್ ಅಲ್ಲಿ ಅಷ್ಟ್ರಲ್ಲಿ ಇವನೇ ನಿಗತ್ಕೊಂಡ್ಬಿಟ್ನಪ್ಪ, ಅವಾಗ NOC ಹೆಂಗ್ ಕೊಟ್ಬಿಡ್ತಾರೆ?
ಹಾ. ಹಾ ಹೌದಣ್ಣ.
ಲೋ HP cancellation ಆಗ್ದೇನೆ ನಿನ್ ಹೆಸರು ಗಾಡಿ ಟ್ರಾನ್ಸ್ಫರ್ ಆಗಲ್ಲ. ಅವಾಗ RTO ದಲ್ಲಿ ನನ್ನ ಹೆಸರು ಟ್ರಾನ್ಸ್ಫರ್ ಮಾಡ್ಕೊಡಿ ಅಂತ ಹೋದ್ರೆ ಹೆಂಗ್ ಟ್ರಾನ್ಸ್ಫರ್ ಆಗ್ಬಿಡ್ತದ ನಿನ್ ಹೆಸರಿಗೆ?
ಇಲ್ಲ ಇಲ್ಲ ಅಣ್ಣ.
ಇದೆಲ್ಲ ಯೋಚನೆ ಮಾಡ್ಬೇಕು ಮರ್ರಿ. ಗಾಡಿ ವೆಹಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಚೂರ್ ಯಾಮಾರಿದ್ರು ಮುಂಡ ಮುಚ್ಕೊಂಡ್ ಹೋಗ್ಬಿಡ್ತಾರೆ, ಏನು ಸಿಗಲ್ಲ, ಹಂಗಾಗೋಗ್ಬಿಡ್ತದೆ.
ಹೌದಣ್ಣ, ಇವಾಗ ಮ್ಯಾನೇಜರ್ ಏನಂತ ಇದ್ದಾನೆ, ಆ ಗಾಡಿ ಓನರ್ ಕರ್ಕೊಂಡು ಬಾ ನಮ್ಮ ಆಫೀಸ್ ಹತ್ರಕ್ಕೆ.
ಅದೇ ಕರ್ಕೊಂಡ್ ಬಾ ಅಂತ ಹೇಳ್ತಾನೆ. ಕರ್ಕೊಂಡ್ ಹೋದ್ರೆ ಅವನು ಏನು ಬ್ಯಾಲೆನ್ಸ್ ಗಳವೆ ಅವ್ನ್ ರಿಕವರಿ ಮಾಡ್ಕೊಳಕ್ ಟ್ರೈ ಮಾಡ್ತಾನೆ. ಇವಾಗ ನೀನ್ ಅವನ್ನ ಈಗ ಅವ್ನ್ ಕರ್ಕೊಂಡ್ ಹೋಗಕ್ಕೆ ನಿನ್ಗೆ ಅವ್ನ್ ಸಿಗ್ಬೇಕಲ್ಲ ನಿನ್ಗೆ.
ಅವನು ಕೈಗೆ ಅವನು ಅದೇ ಸಿಗ್ತಾ ಇಲ್ಲ, ಮಡಿಕೇರಿಯಲ್ಲಿ ಇದ್ದೀನಿ, ಅಲ್ಲಿದ್ದೀನಿ, ಇಲ್ಲಿದ್ದೀನಿ ಅಂತ ಬರೀ ಇದನ್ನೇ ಹೇಳ್ತಾ ಇದ್ದಾನೆ.
ಅದೇ ಅವನವ್ ಏನ್ ನೂರ್ ತೂತಿಕೊಂಡವನೋ, ಅವನವ್ ಎಲ್ಲೆಲ್ಲಿ ಏನೇನ್ ಮಾಡ್ಕೊಂಡಿರ್ನೋ, ನೀನು ಲೋನ್ ಕಂಟಿನ್ಯೂಷನ್ ಗಾಡಿ ಮಾರವನೇ ಅಂತೀಯ, ಅವಂದು ಕ್ರಿಸ್ಟಾದ್ ಏನ್ ಕತೆನೋ ಅವೆಲ್ಲ ಯೋಚನೆ ಮಾಡ್ಬೇಕಲ್ಲ. ಕೃಷ್ಣ ಅವನ ಹತ್ರನೇ ಐತೋ ಇಲ್ಲ, ಕೃಷ್ಣ ಇನ್ಯಾರು ಕೊಟ್ಟವನೋ, ಇವನು ನಿನ್ ತರದಲ್ಲಿ ಯಾರಿಗೋ ಯಾರಿಗೋ ಮಾರ್ಬಿಟ್ಟಿದ್ರೆ.
ಇವಾಗ ಅದನ್ನೇ ಇವಾಗ ಮ್ಯಾನೇಜರ್ ಏನಂತ ಇದಾರೆ, ನಿನ್ ಗಾಡಿ ರಿಲೀಸ್ ಮಾಡ್ತು ಅಂತಂದ್ರೆ ಆ ಗಾಡಿ ನಾನು ಹೆಂಗ್ ರಿಕವರಿ ಮಾಡ್ತಾನ್ಲಿ?
ಹೌದಪ್ಪ, ಅವ್ನ್ ಮ್ಯಾನೇಜರು ವ್ಯವಹಾರಸ್ಥ, ಅವ್ರದ್ ಏನಾಯ್ತೋ ಅವ್ರ ಫಾರ್ಮಾಲಿಟೀಸ್ ಪ್ರಕಾರ ಏನ್ ಮಾಡ್ಬೇಕೋ ಅವ್ರು ಮಾಡ್ತಾವ್ರೆ. ನೀನ್ ಮಕ್ಕರಾಗಿರೋದ್ರಿಂದ ಈಗ ಅವ್ನ್ ಇನ್ನು ನಿಂಗೆಲ್ಲ ಕೇಳ್ತಾವನ್ ಅಷ್ಟೇ ಅಷ್ಟೇ, ಬಿಟ್ಬಿಡು, ಮರ್ತ್ ಬಿಡು, ಅವೆಲ್ಲ ಹೋಯ್ತು. ಯಾವತ್ತೇ ಆಗ್ಲಿ ಲೋನ್ ಕಂಟಿನ್ಯೂಷನ್ ಅಲ್ಲಿ ಗಾಡಿಗಳು ತಗೋಬಾರ್ದು. ನಾನಾ ತರ ಸಮಸ್ಯೆಗಳು ಬರ್ತವೆ ಲೋನ್ ಕಂಟಿನ್ಯೂಷನ್ ಗಾಡಿ ತಗೊಂಡ್ರೆ. ಅದ್ ಎಷ್ಟೋ ಜನ ಗೊತ್ತಿರಲ್ಲ, ಸುಮ್ಮನೆ ಹೋಗೋದು, ಹಳ್ಳಕ್ ಬೀಳೋದು, ತಗೊಳ್ಳೋದು.
ಓಕೆ
ಆಮೇಲೆ ಆ ಟ್ರಾವೆಲ್ಸ್ ಗಳಲ್ಲಿ
ಅಣ್ಣ, ಇವಾಗ
1 ಲಕ್ಷ ಕೊಟ್ರೆ ಗಾಡಿ ಕೊಡ್ತಾರೆ ಅಂತ DCO ಸ್ಕೀಮ್ಗಳಲ್ಲಿ ಹೋಗಿ ಗಾಡಿ ತಗೊಳ್ಳೋದು, ಮಕ್ಕರಾಗೋದು, ಬರೀ ಇಂಥವೇ. ಬರೀ ಆ ಎಲ್ಲಿಂದಲೋ ಬರ್ತಾರೆ, ಊರ್ ಬಿಟ್ಟು ಊರು, ಆ ತಾಯಿ ತಂದೆದಿರ್ನೆಲ್ಲ ಬಿಟ್ಟು ಬರ್ತಾರೆ. ಊರಲ್ಲಿ ಏನೋ ಸ್ವಲ್ಪ ಜಮೀನ್ ಗಿಮೀನ್ ಇರ್ತದೆ, ಅಂತವನ್ನೆಲ್ಲ ಬಿಟ್ಟು ಬರ್ತಾರೆ. ಇಲ್ಲೇನೋ ಕಡ್ದು ದಬಾಕ್ಬಿಡ್ತೀವಿ ಅನ್ಕೊಂಡು, ಇಲ್ಲೇನು ಕಡ್ದು ದಬಾಕಲ್ಲ, ಇನ್ನೊಬ್ಬನ ಉದ್ಧಾರ ಮಾಡ್ತಾರೆ, ಇಲ್ಲ ಇವ್ರು ಹಾಳಾಗೋಯ್ತಾರೆ ಅಷ್ಟೇ. ಆಯ್ತಾ ಇರೋದು, ಇಲ್ಲಿ ಏನೂ ಆಯ್ತಾ ಇಲ್ಲ.
ಅದೇ ಅಣ್ಣ, ಇವಾಗ ಈ ಗಾಡಿ ಇವಾಗ EMI ಕಟ್ಬಿಟ್ಟು ಗಾಡಿ ತಗೊಂಡು ನಮ್ಮ ಹೆಸ್ರಿಗೆ ಮಾಡ್ಕೊಳಕ್ಕೂ ಆಗಲ್ವ ಅಣ್ಣ ಇದನ್ನು?
ನೀನ್ EMI ಕಟ್ಟಿದ್ರೆ ನೋಡಪ್ಪ, ಹೇಳ್ತೀನಿ ಕೇಳು, ನೀನ್ EMI ಕಟ್ಟಿದ್ರು ಅವ್ನ್ ಕಟ್ಟಿಸ್ಕೊಂತಾನ ಬ್ಯಾಂಕ್ ಅವನು, ಆಯ್ತ್ ಕಟ್ಟಪ್ಪ, ಎಷ್ಟ್ ಕಟ್ತೀಯ ಕಟ್ಟು ಅಂತ ಕಟ್ಟಿಸ್ಕೊಂತಾನೆ.
ಹಾ
ಗಾಡಿ ರಿಲೀಸ್ ಮಾಡಲ್ವಲ್ಲ, ಅವನೇನ್ ಕೇಳ್ತಾ ಇರೋದು, ನೀನು ಗಾಡಿ ರಿಲೀಸ್ ಮಾಡ್ಬೇಕು ಅಂದ್ರೆ ನನ್ಗೆ ಆ ಕ್ರಿಸ್ಟಲ್ ಕ್ಲಿಯರ್ ಆಗ್ಬೇಕು ಅಂತ ಅವ್ನ್ ಕೇಳ್ತಾ ಇರೋದು. ಯಾಕೆ ಅಂದ್ರೆ ನನ್ ಪ್ರಕಾರ ಕ್ರಿಸ್ತ ಅವನಿಗೂ ಗೊತ್ತಾಗ್ಬಿಡೈತೆ, ಕ್ರಿಸ್ತ ಇವ್ನ್ ಇಕ್ಕಂಡಿಲ್ಲ, ಇವ್ನ್ ಯಾರಿಗೋ ಮಾರ್ಬಿಟ್ಟವ್ನ ಅನ್ನೋದು ಅವ್ನಿಗೂ ಗೊತ್ತಾಗಿರ್ತದೆ ಬ್ಯಾಂಕ್ ಮ್ಯಾನೇಜರ್ಗೆ. ಅವರು ಹುಡ್ಕಕ್ ಟ್ರೈ ಮಾಡೋರೆ, ಸಿಕ್ಕಿರಲ್ಲ ಆ ಕ್ರಿಸ್ತ, ಅದು ಎಲ್ಲೂ ಮಾರವನೋ ಪುಣಾತ್ಮ ಇವನು. ಇವಾಗ ನೀನ್ ಕ್ಲಿಯರ್ ಮಾಡಿದ್ರು ನೀನ್ ಅಪ್ ಟು ಡೇಟು, ಈಗ ಆ ಎರಡಿಗ ಅದ್ ಏನು ಬ್ಯಾಲೆನ್ಸ್ ಐತೆ ಅಪ್ ಟು ಡೇಟು,
ಹಾ
ಅದಷ್ಟು ನೀನ್ ಕ್ಲಿಯರ್ ಮಾಡಿದ್ರು ನೀನ್ ಗಾಡಿ ಕೊಡಲ್ಲ ಅಂತಾನೆ ಇವ್ನು ಹೇಳೋದು. ಕೊಡ್ತೀನಿ ಅಂತಾನೆ ಕೇಳಿ ನೋಡ್ಬೇಕಾದ್ರೆ.
ಅವ್ನ ಅದನ್ನೇ ಇವ್ರ ಏನಂತಾರೆ, ಅವ್ನ್ ಕರ್ಕಬಾ ಇಲ್ಲಿ, ಅವ್ನ್ ಕ್ರಿಸ್ಟಲ್ EMI ಕಟ್ಲಿ, ಅವಾಗ ಬೇಕಾದ್ರೆ ನೋಡೋಣ ಅಂತ ಬರೀ ಇದನ್ನೇ ಹೇಳ್ತಾ ಇದ್ದಾರೆ.
ಹೋಗಪ್ಪ, ಈಗ ಯಾವ್ದಾರು ಒಂದ್ ಕಾರ್ ಹಾಕೋ, ಜೊತೆಲಿ ಒಂದ್ ಇಬ್ರು ಹುಡುಗರ್ನ ಇಟ್ಕೋ.
ಹಾ ಹಾ
ಅವ್ನ್ ಎಲ್ಲೆಲ್ಲವನೇ ಅವನ್ನ ಹುಡ್ಕೋದಕ್ಕೆ ಕಾರ್ಗೆ ಡೀಸೆಲ್ಲು, ಮತ್ ನೀನ್ ಕರ್ಕೊಂಡ್ ಹೋಗೋ ಹುಡುಗರ್ಗೆ ಊಟ ತಿಂಡಿ ಖರ್ಚು, ದಿನಕ್ಕೆ ಏನಿಲ್ಲ ಅಂದ್ರೂ ಒಂದ್ 5-6 ಸಾವಿರ ರೂಪಾಯಿ ಖರ್ಚು ಆಯ್ತಾ ಇರ್ತದೆ.
ಓಕೆ.
ಅವ್ನ್ ಎಲ್ಲಿರ್ತಾನೆ ಅವನ್ನ ಹುಡ್ಕೋ, ಅಷ್ಟ್ರಲ್ಲಿ ಎಷ್ಟ್ ಲಕ್ಷ ಎಷ್ಟ್ ಸಾವಿರ ಖರ್ಚಾಗಿರ್ತದ ನೋಡ್ಕೋ. ಸಿಕ್ಕದ ಮೇಲೆ ಅವ್ನ್ ಏನಾದ್ರು ಬರ್ತೀನಿ ಅಂತಾನ, ಇನ್ನೇನ್ ನಾಟಕ ಆಡ್ತಾನೋ ಅದು ಬೇರೆ ಗೊತ್ತಿಲ್ಲ.
ಅವನ್ ಏನಂತ ಇದ್ದಾನೆ, ಆ 2,000 ಕೊಡು 3,000 ಕೊಡು ಅಂತ ಈ ತರ ಆಟ ಆಡ್ತಾ ಇದ್ದಾನೆ.
ಏನಕ್ಕೆ 2,000 3,000 ಕೊಡ್ಬೇಕು?
ಅವನ ನಾನು ಮಡಿಕೇರಿಯಲ್ಲಿ ಇದ್ದೀನಿ, ನಾನು ಅಲ್ಲಿಂದ ಬರೋಕೆ ಬಸ್ ಚಾರ್ಜ್ ಇಲ್ಲ.
ಓ ಅಪ್ಪ, ಅವ್ನ್ ಯಾರೋ ದೊಡ್ಡ ಓಳ್ ಮುನ್ಸ್ವಾಮಿ ಇದ್ದಂಗ ಅವನೇ, ಯಾರೋ ಸರಿಯಾದವನ ಹತ್ರ ನಾವು ಗಾಡಿ ತಗೊಂಡಿದ್ಯಾ ಬಿಡಪ್ಪ.
ಇದು ಯಾವ ರೀತಿ ಹೆಂಗ್ ಮಾಡೋದು? ಈಗ ಮ್ಯಾನೇಜರ್ ನೋಡಿದ್ರೆ ಈ ತರ ಅಂತಾರಣ್ಣ, ಹೆಂಗ್ ಮಾಡೋದು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಮರ್ತ್ ಬಿಡು, ಮತ್ತೆ ಊರ್ಗ್ ಹೋಗ್ಬಿಟ್ಟು
ಹ್ಮ್.
ಊರ್ಗ್ ಹೋಗಿ ಜೀವನ ಕಟ್ಕೋ, ಇಲ್ಲ ಬೆಂಗಳೂರಲ್ಲೇ ಬದುಕ್ಬೇಕಣ್ಣ ನಾನು ಅಂದ್ರೆ ಅಷ್ಟೇ. ಎಲ್ಲಾದ್ರೂ ಡ್ರೈವರ್ ಕೆಲ್ಸಕ್ ಹೋಗು, ಒಂದ್ 5-6 ವರ್ಷ ಚೆನ್ನಾಗ್ ದುಡಿ, ಒಂದ್ ಅಷ್ಟೋ ಎಷ್ಟೋ ಆ ದುಡ್ಡಲ್ಲಿ ಸೆಕೆಂಡ್ಸ್ ಅಲ್ಲಿ ಲೋನ್ ಕಂಟಿನ್ಯೂಷನ್ ತಗೊಂಬಿಟ್ಟಿಯ, ಮತ್ತೆ ಹೋಗಿ ನೀನೇ ಗಾಡಿ ತಗೊಂಡು ಫುಲ್ ಕ್ಯಾಶ್ ಅಲ್ಲಿ ನಿನ್ ಹೆಸರು ಟ್ರಾನ್ಸ್ಫರ್ ಮಾಡ್ಕೊಂಡು ಸಂಪಾದನೆ ಮಾಡು. ಅಷ್ಟು ದುಡ್ಡು ಸಂಪಾದನೆ ಮಾಡೋವರ್ಗುನು ಡ್ರೈವರ್ ಕೆಲ್ಸಕ್ಕೆ ಹೋಗ್ಬೇಕಷ್ಟೇ ನೀನ್ ಎಲ್ಲಾದ್ರೂ.
ಹಾ ಹಾ. ಅದ್ ಬಿಟ್ರೆ ಇನ್ ಬೇರೆ ಆಪ್ಷನ್ ಏನಿಲ್ವಣ್ಣ ಇದಕ್ಕೆ?
ಏನು ಮಾಡ್ಕೊಳಕ್ಕಾಗಲ್ಲ. ನಿನ್ ತರದವ್ರು ತುಂಬಾ ಜನ ಅವ್ರೆ. ನನ್ ಸರ್ವಿಸ್ ಅಲ್ಲಿ ನಾನ್ ನೋಡಿರೋ ಹಂಗೆ ಲೋನ್ ಕಂಟಿನ್ಯೂಷನ್ ತಗೊಂಡು ಗಾಡಿನೂ ಕಳ್ಕೊಂಡು ಏನು ಇಲ್ದಂಗೆ ಅದೇನೋ ಅಂತಾರಲ್ಲ, ನಿರ್ಗತಿಕರಾಗಿರುವಂತವ್ರು ನಾನು ತುಂಬಾ ಜನ ನೋಡ್ಬಿಟ್ಟಿದೀನಿ.
ಹಾ ಹಾ
ಅದಕ್ಕೇನೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಇಂಥವನ್ನೆಲ್ಲ ಹಾಕೋದು, ಡ್ರೈವರ್ಗಳಿಗೆ ಅದಕ್ಕೆ ಹೇಳೋದು ಸಂಘಟನೆಗಳಲ್ಲಿ ಇರ್ಬೇಕು, ಗೊತ್ತಿಲ್ವಾ ಕೇಳ್ರಿ, ಏನ್ ಬೇಕೋ ಗ್ರೂಪ್ ಇರ್ತದೆ, ಗ್ರೂಪ್ ಅಲ್ಲಿ ಅಪ್ಡೇಟ್ ಕೊಟ್ಟು ಕೇಳಿದಾಗ ಇದ್ ಹಿಂಗಲ್ಲ ಹಂಗೆ ಅಂತ ಹೇಳ್ದಾಗ ಏನಾಗ್ತದೆ, ನಿಮ್ಮಂತವ್ರು ನೂರಾರು ಜನ ಇದ್ದಾಗ ಓ ಇರಪ್ಪ ನಾನು ಹಿಂಗೆ ತಗೊಳಣ ಅಂತಿದ್ದೆ, ಹೆಂಗೋ ಇದೊಂದು ವಿಷಯಗಳೆಲ್ಲ ಗೊತ್ತಾಗಿದ್ರಿಂದ ಇನ್ ನಾನ್ ಹಿಂಗೆ ಸೇಫರ್ ಏನ್ ಮಾಡ್ಕೊಬೇಕು, ಹೆಂಗ್ ತಗೊಳ್ಬೇಕು, ಲೋನ್ ಕಂಟಿನ್ಯೂಷನ್ ಆದ್ರೆ ಹೆಂಗ್ ತಗೊಳ್ಬೇಕು. ಇವತ್ ನೋಡ ಅವ್ನೊಂದ್ ಅಟ್ಲೀಸ್ಟ್ ಒಂದ್ ಚೆಕ್ ಅನ್ನ ಕಿತ್ಕೊಂಡಿದ್ರು ಅವ್ನ ಮೇಲೆ ನೀನ್ ಚೆಕ್ ಬೌನ್ಸ್ ಕೇಸ್ ಹಾಕ್ಬೋದಾಗಿತ್ತು, ಒಂದ್ 10 ಲಕ್ಷ ಬರ್ದಾಕಿ. ಅಂತದ್ದು ನೀನೊಂದ್ ಇಕ್ಕೊಂಡಿಲ್ಲ.
ಓಕೆ. ಅವ್ರ ಏನಂತಾರೆ ಅಣ್ಣ, ಇದು ಗಾಡಿ ಕೊಡ್ಸಿರೋರ್ ಏನಂತಾರೆ, ಶುರುಟಿ ಹಾಕಿದ್ರಲ್ಲ, ಓ ಕಂಪ್ಲೇಂಟ್ ಕೊಟ್ಬಿಡು, ಆ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಅವ್ರ ಪೊಲೀಸ್ ಸ್ಟೇಷನ್ ಬಂದು ಅವ್ರಾಗ ಅವ್ರೇನೆ ಮಾತಾಡಿ ಕ್ಲಿಯರ್ ಮಾಡ್ತಾರೆ.
ಮರ್ತ್ ಬಿಡು ಅಷ್ಟೇ. ಹ್ಮ್. ಅವನ್ನೇ ಕರೆದ್ ಬಿಡು, ಅಣ್ಣ ಬಾರಣ್ಣ ನೀನೇ ಕಂಪ್ಲೇಂಟ್ ಕೊಡ್ಸ್ಬಿಡು ಅಂತ ಕರಿ, ಗೊತ್ತಾಯ್ತದೆ. ಪೊಲೀಸರು
ಹಾ.
ಸಿವಿಲ್ ಮ್ಯಾಟರ್ದು ಕಂಪ್ಲೇಂಟ್ ತಗಂತಾರ ಇಲ್ವಾ ಅಂತ ಅವಲ್ಲ ಅಣ್ಣಂಗ್ ಗೊತ್ತಾಯ್ತದೆ.
ಓಕೆ. ಇದು ಕಂಪ್ಲೇಂಟ್ ತಗೊಳಲ್ವಣ್ಣ ಇದು?
ಅವ್ನ್ ಹೇಳ ಹೋಗ್ ಪ್ರಯತ್ನ ಪಟ್ಟು ನೋಡೋಣ, ಗೊತ್ತಾಯ್ತದೆ. ಹಿಂಗೆ ಈಗ ಏನೇನ್ ಏನೇನ್ ನಡ್ದೈತೆ ಎಲ್ಲ ಹೋಗ್ ಪೊಲೀಸವ್ರ ಹತ್ರ ಹೋಗಿ ಹೇಳು,
ಇಲ್ಲ ಅಣ್ಣ, ಅದಕ್ಕೆ. ಹಾ.
ಕಂಪ್ಲೇಂಟ್ ತಗಂತಾರ ಇಲ್ಲ ನಿನಗೆ ಮಕ್ಕೋಗಿತಾರ ನೋಡೋಣ, ಗೊತ್ತಾಯ್ತದೆ. ಅವ್ನ್ ಹೇಳದ್ನಲ್ಲ, ಅವ್ನ್ ಯಾರೋ ದೊಡ್ಡ ಮನ್ಸ, ಹೋಗ್ ಕಂಪ್ಲೇಂಟ್ ಕೊಟ್ಬಿಡು ಅಂತ, ಅವನು ಕರಿ ಬಾರಪ್ಪ ಹೋಗಾರ ಕೊಡೋಣ ಅಂತ.
ಓಕೆ. ಮತ್ತೆ ಇದು ಯಾವ ರೀತಿ ಮಾತಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಣ್ಣ.
ಬುದ್ಧಿವಂತರಾಗ್ಬೇಕಣ ಏನು ಏನು ಮಾಡಕ್ ಆಗಲ್ಲ ನೀನು. ಈಗ ಅವ್ನ್ ಹೇಳದ್ನಲ್ಲ ಬ್ಯಾಂಕ್ ಮ್ಯಾನೇಜರ್, ಅವನ್ನ ಹುಡ್ಕೊಂಡ್ ಕರ್ಕಂಬ ಅಂತ,
ನಾವ್ ಮ್ಯಾನೇಜರ್ ಅಷ್ಟೇ ಹೇಳ್ತಾ ಇರೋದು, ಅವ್ನು ಹುಡ್ಕೊಂಡು ಕರ್ಕೊಂಡು.
ಅಷ್ಟೇ. ಅವನು ಅಷ್ಟೇ, ಅವ್ನ್ ಸಿಕ್ಕಿದಾಗ ನಿನ್ ದುಡ್ಡೇನೈತೆ ಡೌನ್ ಪೇಮೆಂಟ್ ಅಮೌಂಟ್ ಕಿತ್ಕೋ ಅಷ್ಟೇ. ಇನ್ ಈ ಗಾಡಿ ಬೇಕು ಅನ್ನೋ ತರ ಎಲ್ಲ ಥಿಂಕಿಂಗ್ ಬಿಟ್ಬಿಡು ಫಸ್ಟ್. ಒಟ್ನಲ್ಲಿ ಎಲ್ಲೆಲ್ಲಿಂದನೂ ಬರ್ತೀರ ಮಕ್ಕರ ಆಗಕ್ಕೆ.
ಹಾ, ಸರಿ. ಇನ್ ಬೇರೆ ಆಪ್ಷನ್ ಏನಿಲ್ಲ ಅಣ್ಣ ಇದಕ್ಕೆ?
ಅದೇ ಹೇಳದ್ನಲ್ಲ, ದುಡ್ಡಿದ್ರೆ ಸೆಕೆಂಡ್ಸ್ ಅಲ್ಲಿ ಗಾಡಿ ತಗೋ, ದುಡ್ಡಿಲ್ಲ ಅಂದ್ರೆ ಡ್ರೈವರ್ ಕೆಲ್ಸಕ್ಕೆ ಹೋಗ್ಬೇಕಷ್ಟೇ. ಅದ್ ಬಿಟ್ರೆ ಬೇರೆ ಆಪ್ಷನ್ನೇ ಇಲ್ಲ. ಇದ್ದಿದ್ರೆ ನಾನೇ ಹೇಳ್ತಾ ಇರಲ್ವ ಹಿಂಗಲ್ಲ ಹಿಂಗ್ ಮಾಡ್ಕೊಳ್ಳ ಹುಡ್ಗ ಅಂತ. ಫಸ್ಟ್ ಆಫ್ ಆಲ್ ನಿಮ್ಮಂತವ್ರೆಲ್ಲ ಸಂಘಟನೆಗಳು ಇಲ್ದೇ ಇರೋದೇ ದೊಡ್ಡ ದುರ್ದೈವ. ಅಲ್ಲಿ ಫೇಸ್ಬುಕ್ ಅಲ್ಲಿ ಲೈಕ್ ಕಾಮೆಂಟ್ ಹೊಡ್ಕೊಂಡ್ ಕೂತ್ಕೊಳ್ರಿ.
ಅಣ್ಣ, ನೀವ್ ಮ್ಯಾನೇಜರ್ ಹತ್ರ ಮಾತಾಡಿದ್ರೆ ಮ್ಯಾನೇಜರ್ ಬಿಡಲ್ವಣ್ಣ?
ಅಪ್ಪಿ, ನಾನಲ್ಲ, CM Siddaramaiah, DK Shivakumar ಅವ್ರು ಬಂದ್ ಮಾತಾಡಿದ್ರು ಯೂಸ್ ಇಲ್ಲ. ಬ್ಯಾಂಕ್ ಪ್ರೊಸೀಜರ್ ಏನಿದೆಯೋ ಆ ಕೆಲಸ ಅವ್ರು ಮಾಡ್ತಾವ್ರ ಅಷ್ಟೇ.
ಹಾ, ಓಕೆ.
ಓಕೆ.